ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತೀನಿ. ಇವತ್ತಿನ ಲಾಗ್ ವಿಶೇಷ ಬಂದ್ರ ಪೂರ್ತಿ ಮದ್ವಿ ಲಾಗ್ ಆಗಿರತ್ ನೋಡ್ರಿ. ಯಾರ್ ಮದ್ವಿ ಎಲ್ಲಿ ಐತಿ ಅಂತ ಆಮೇಲೆ ಹೇಳ್ತೀನಿ. ಇದು ಬಂದ ಹಳದಿ ಶಾಸ್ತ್ರ ಇರುತ್ತ, ಬಟ್ ಒಂದ್ ದಿನ ಮದ್ವಿಕಿಂತ ಮುಂಚೆನೆ ಇರುತ್ತ. ಮನೆ ಹತ್ರನ ಏನೈತಲ್ಲ, ಇದು ಬಂದು ಹುಡುಗನ್ ಕಡೆ ಇಲ್ದು ಮದ್ವಿದ ಮುಂಚಿನ ದಿನಾನ ಏನ ಅರಿಶಿನ ಹಚ್ಚುದು. ಇಲ್ಲಿ ಏನ್ ಟವೆಲ್ ಹಾಕೊಂಡ್ ನಿಂತ ನೋಡ್ರಿ, ಅವನೇ ಹುಡುಗ, ಮದ್ವಿ ಹುಡುಗ. ಮದ್ವಿ ದಿನ ಮುಂಚೆನ ಒಂದಿನ ಹಚ್ಬಿಟ್ಟು ಆಮೇಲೆ ಮದ್ವಿ ದಿನಾನು ಹಚ್ತಾರಂತ. ಸೊ ಅರಿಶಿನ ಹಚ್ಚೋ ಟೈಮಿಗೆ ನಾವ್ ಇಲ್ಲಿ ಬಂದಿದ್ವಿ. ಅದಾದ್ಮೇಲೆ ಇದು ಬಂದು ನೆಕ್ಸ್ಟ್ ಡೇ ನೋಡ್ರಿ. ನಾವ್ ಬಾಳತ್ ನಿರ್ಲಿಲ್ಲ, ಜಲ್ದಿನ ಹೋಗ್ಬಿಟ್ಟಿವಿ, ಲೇಟ್ ಆಗತ್ತಂತೇಳಿ. ಇದು ಬಂದು ನೆಕ್ಸ್ಟ್ ಡೇ. ಇಲ್ಲಿ ಕಾಣಿಸ್ತಿರ್ಬೋದು ನಮ್ಮ ಅಕ್ಕ ಹೊಂಟಾರ ನೋಡ್ರಿ. ಅದಲ್ದ ಊರಿಂದ ಏನೈತಿ ನೋಡ್ರಿ, ಮಂಜು ಅಕ್ಕನು ಬಂದಿದ್ಲು. ಅವ್ವಾರ್ ಸ್ವಲ್ಪ ಊರಿಗ್ ಹೋಗಿದ್ರು. ಸುಜನ ನೋಡ್ರಿ ಊರಿಗ್ ಹೋಗಿದ್ದ, ಮತ್ ವಾಪಸ್ ಇವತ್ ಬಂದ್ರು ಬೆಳಿಗ್ಗೆ ಮದ್ವಿ ಸಲುವಾಗಿ. ಎಲ್ಲಾರು ರೆಡಿ ಆಗಿ ಮದ್ವಿಗ್ ಹೊಂಟಿವಿ. ಮದ್ವಿ ಯಾರ್ದ ಅಂತೇಳಿ ನಿಮಗ್ ತೋರಿಸ್ತೀನಿ ಬರ್ರಿ. ಇದು ಬಂದು ನಮ್ ಮನಿ ಹತ್ರ ಮೀನಾಕ್ಷಿ ಅಕ್ಕ ಅಂತದಾರ, ಅಂದ್ರ ಅಕ್ಕ. ನಮ್ ಮನಿಯೊಳಗ ಏನೈತಲ್ಲ, ನಮ್ಮ ಮಮ್ಮಿ ಹೊಟ್ಟಿ ಒಳಗ್ ಹುಟ್ಟಿಲ್ಲ ಅಂತ ಹೇಳ್ಬೋದು, ಬಟ್ ನಮ್ ಮನಿಯೊಳಗ ಅವರು ಒಬ್ರು ಅಕ್ಕ ಅಂತ ಹೇಳ್ಬೋದು. ನಮ್ ಎಲ್ಲಾ ಮನಿ ಪ್ರೋಗ್ರಾಮ್ ಒಳಗು ನೀವು ಅವ್ರನ್ನ ನೋಡಿರ್ತೀರಿ. ಅಂದ್ರ ನಮ್ ಮನಿಯೊಳಗ, ಅವ್ವಾರ್ ಮನಿಯೊಳಗ ನಮ್ ಮನೆ ಅವ್ರಿಗೆ ಒಂದ್ ಮಗಳ ಸ್ಥಾನ ಐತೆ ಅಂತ ಹೇಳ್ಬೋದು. ಎಷ್ಟೋ ಪ್ರೋಗ್ರಾಮ್ ಒಳಗ್ ನಮ್ ದೊಡ್ಡ ಅಕ್ಕ ಬಂದಿರಂಗಿಲ್ಲ, ಬಟ್ ಅವ್ರ ಯಾವ ಪ್ರೋಗ್ರಾಮಿಗೂ ಬಿಟ್ಟಿರಂಗಿಲ್ಲ. ಸೊ ಅದ್ರ ಸಲುವಾಗಿ ಅವ್ವಾರು ಊರಿಗ್ ಹೋಗಿದ್ರು. ಮದ್ವಿ ಸಲುವಾಗಿನ ಏನೈತ್ ನೋಡ್ರಿ, ಬರುವಾಗ ಮಂಜಕ್ಕನು ಸಹ ಕರ್ಕೊಂಡ್ ಬಂದ್ರು. ಯಾಕಂದ್ರ ಮದ್ವಿ ಅಂದ ತಕ್ಷಣ ಆಕಿಗೂ ಖುಷಿ ಆಯ್ತು. ಸೊ ಹಂಗಾಗಿ ಇವಾಗ ಎಲ್ಲಾರು ಕಾರ್ ಒಳಗ್ ಕುತ್ಕೊಂಡಿವ್ ನೋಡ್ರಿ. ಆಲ್ಮೋಸ್ಟ್ ಅವ್ರ ಇಲ್ಲಿಂದ ಬಸ್ ಇಟ್ಟಾರ, ಬಂದು ಬಂದು ಹೋಗ್ತಾವ್ ಬಸ್, ಯಾರ್ಯಾರು ಬರ್ತಾರ ಕರ್ಕೊಂಡ್ ಹೋಗಿ. ಹೆಣ್ಮಕ್ಳು ಅಷ್ಟೇ ಏನೈತೆ ನಿಮ್ಗ್ ಕಾಣಿಸ್ತಿರ್ಬೋದು, ನಮ್ದು ಏನಿದ್ರು ಲೇಡೀಸ್ ಗ್ರೂಪ್ ಐತೆ ಅನ್ಕೊಂಡು ಅವ್ರು ಕಾರ್ ಒಳಗ್ ಕರ್ಕೊಂಡ್ ಹೊಂಟಿದ್ರು. ಸೊ ಅಣ್ಣ ಹೇಳಿದ್ರು, ನಮ್ ಕಾರ್ ಒಳಗ್ ಬರ್ರಿ ಎಲ್ಲಾರು, ಗಂಡ್ ಹುಡುಗರು ಎಲ್ಲಾ ಹೋಗ್ಲಿ ಅಂತ. ಅವರೆಲ್ಲಾ ಏನೈತೆ ನೋಡ್ರಿ ಆಲ್ರೆಡಿ ರೀಚ್ ಆಗ್ಯಾರ ಅನ್ಕೋತೀನಿ, ಯಾಕಂದ್ರ ಅವ್ರೆಲ್ಲಾ ಬೈಕ್ ತಗೊಂಡ್ ಹೋದ್ರು ಹುಡುಗರು ಹುಡುಗರು. ನಾವೇನೈತೆಲ್ಲ ಕಾರ್ ಒಳಗ್ ಕುತ್ಕೊಂಡು ಹೊಂಟಿವಿ. ಇವಾಗ ಏನೈತಿ ಆಲ್ಮೋಸ್ಟ್ ರೀಚ್ ಆದ್ವಿ ಹಾಲಿಗೆ. ಇದು ಬಂದು ಹಾಲ್ ಬಂದು ಇಲ್ಲೇ ಗೋವಾದೊಳಗ ರಾಮ ಮಂದಿರ ಅಂತ ಐತಿ, ಅಲ್ಲಿ ಬಂದು ಮದ್ವಿನ ಇಟ್ಕೊಂಡಾರ. ಸೊ ಆಲ್ಮೋಸ್ಟ್ ಎಲ್ಲಾ ಮದ್ವಿನೂ ದೇವಸ್ಥಾನದಾಗ ಇಟ್ಕೋತಾರ ನೋಡ್ರಿ. ಯಾಕಂದ್ರ ಇಲ್ಲಿ ಬಂದಿರಕಂತ ಜನರ ಜೊತಿನ ಆ ಒಂದ್ ಬ್ಲೆಸ್ಸಿಂಗ್, ದೇವ್ರದ್ದು ಒಂದ್ ಬ್ಲೆಸ್ಸಿಂಗ್ ಸಿಗ್ಲಿ ಅನ್ನೋ ಸಲುವಾಗಿ. ನಾನು ಫಸ್ಟ್ ಟೈಮ್ ಬಂದಿದ್ದು, ಇದು ನೋಡಿದ್ದಿಲ್ಲ. ಬರ್ತಿದ್ದಂಗ ನೋಡ್ರಿ, ಎಲ್ಲಿ ಹೋದ್ರು ಸಣ್ಣ ಮಕ್ಳು ಕರ್ಕೊಂಡ್ ಹೋದ್ರ ಆಡ್ಸೋದಾಗಿರುತ್ತ. ನಮ್ ಗೋಲು ಗೋಲು ಇವಾಗ ನಮ್ಮ ಅಕ್ಕ ಎತ್ಕೊಂಡ್ ಬಂದಿದ್ಲು, ಸ್ವಲ್ಪ ಕುಣ ಹಿಡಿದಿರ್ತಾನಲ್ಲ, ಹಂಗಾಗಿ ಆಡ್ಸೋ ಬಿಜಿ ಒಳಗಿದ್ವಿ. ಬರ್ರಿ ಇವಾಗ ಒಳಗ್ ಹೋಗೋಣ. ಇಲ್ಲೇ ನಿಮ್ ಮದ್ವಿ ಡೆಕೋರೇಷನ್ ಕಾಣ್ಸತ್ ನೋಡ್ರಿ, ಇದ ಬಂದು ಮದ್ವಿದ ಹಾಲ್. ಬಟ್ ಬಾಳ ಹೊರಗಡೆಯಿಂದ ನೋಡುವಾಗನ ಏನೈತ್ ನೋಡ್ರಿ, ಬಾಳ ಐತ್ಲ ಗ್ರ್ಯಾಂಡ್ ಆಗಿ ರೆಡಿ ಮಾಡಿದ್ರು. ಮಕ್ಳು ಹೆಂಗ ಜಲ್ದಿ ಬೆಳೆದು ದೊಡ್ಡೋರ್ ಆಗ್ತಾರ, ಅದು ಮದ್ವಿ ವಯಸ್ಸಿಗೆ ಬರ್ತಾರಂತ ಗೊತ್ತಾಗಂಗಿಲ್ಲ. ನಾವೆಲ್ಲ ಸ್ಕೂಲಿಗೆ ಹೋಗುವಾಗ ಸೂಟಿಗೆ ಅಂತ ಅವ್ವಾರ್ ಮನೆಗ್ ಬರ್ತಿದ್ವಿ. ಬಂದಾಗ ಇಷ್ಟಿಷ್ಟೇ ಸಣ್ಣರಿದ್ರು. ನಮ್ ಮುಂದೆ ಇವಾಗ ಬೆಳೆದ ಮಕ್ಳು ಆಲ್ರೆಡಿ ಮದ್ವಿಗೆ ಅನ್ನೋಣ ಒಂಥರ ಖುಷಿ ಆಗತ್ ನೋಡ್ರಿ. ಅಲ್ಲಿಂದ ಇದೇನೈತಲ್ಲ ದೇವಸ್ಥಾನ ಕಾಣ್ಸತ್ ನಿಮಗ, ಒಂಚೂರ್ ಅಲ್ಲಿ ನೋಡ್ಕೊಂಡು ಈ ಕಡೆ ದೇವಸ್ಥಾನಕ್ ಬಂದ್ವಿ. ಇದು ಬಂದ್ ರಾಮ ಮಂದಿರ, ಇಲ್ಲಿಂದ ನೀವು ದರ್ಶನ ಮಾಡ್ಕೋರಿ.
ರಾಮನಾಮ ಹಾಡಿ.
ರಾಮ ಬರುವನು.
ಯಾಕಂದ್ರ ಬಂದ ತಕ್ಷಣ ದೇವಸ್ಥಾನದಾಗ ಇರೋ ಸಲುವಾಗಿ ಅಲ್ಲಿ ನೋಡಿದೀವಿ, ಅಲ್ಲಿ ಇನ್ನೂ ಅರಿಶಿನ ಶಾಸ್ತ್ರ ನಡೆದಿತ್ತು. ಹಂಗಾಗಿ ಒಂಚೂರ್ ದೇವ್ರ ದರ್ಶನ ಮೊದಲ್ ಮಾಡ್ಕೊಂಡ್ಬಿಡೋಣ ಅಂತೇಳಿ, ಯಾಕಂದ್ರ ಸಮಾಧಾನ ಆಗಂಗಿಲ್ಲ ನೋಡ್ರಿ ಆಮೇಲೆ. ಹಂಗಾಗಿ ದೇವ್ರ ದರ್ಶನ ಮಾಡ್ಕೊಳೋಣ ಅಂತ ಹೇಳಿ ದೇವಸ್ಥಾನಕ್ ಬಂದು ಎಲ್ಲಾ ದೇವ್ರ ದರ್ಶನ ಮಾಡ್ಕೊಂಡು ಇವಾಗ ವಾಪಸ್ ಹೋಗೋನು. ಇಲ್ಲಿ ನಿಮಗೇನ್ ಕಾಣಿಸುತ್ತಾ? ಕರೆಕ್ಟ್ ಟೈಮಿಗೆ ಬಂದ್ವಿ ಅನ್ಕೊಂಡ್ವಿ, ಯಾಕಂದ್ರ ಬರ್ಬೇಕಾದ್ರ ಲೇಟ್ ಆಗಿತ್ತು, 11 ಗಂಟೆ 11:30 ಆಗಿತ್ತು. ಅಲ್ಲಿ ನಿಮ್ ಮದುಮಕ್ಳು ಕಾಣಿಸ್ತಾರ ಅನ್ಕೋತೀನಿ ನೋಡ್ರಿ. ಮದುಮಕ್ಳು ಇನ್ನೂ ಅರ್ಶಿನ್ ಡ್ರೆಸ್ ಮೇಲೆ ಇದ್ರು. ಅವಾಗ ಒಂಥರ ಖುಷಿ ಆಯ್ತಾ, ಲೇಟ್ ಆಗ್ಲಿಲ್ಲ ಬಿಡು ಅಂತೇಳಿ. ಯಾಕಂದ್ರ ಗದ್ದಲ್ದಾಗ ಹೋಗ್ಬೇಕಾದ್ರ ಲೇಟ್ ಆಗೈತ್ ಲೇಟ್ ಆಗೈತ್ ಅನ್ಕೊಂಡ ಬಂದ್ವಿ, ಬಟ್ ಲೇಟ್ ಆಗಿರ್ಲಿಲ್ಲ. ಇಲ್ಲಿ ಏನ್ ಕಾಣಿಸ್ತಾರ ನಿಮ್ಗ್ ಅನ್ಸುತ್ತಾ? ಇಲ್ಲಿ ಏನ್ ಅಡ್ಡಾಡ್ತಾವಳ್ರಿ ಅಕ್ಕ, ಲೈಟ್ ಬ್ಲೂ ಕಲರ್, ಅವರೇ ಮದ್ವಿ ಏನ ಮೀನಾಕ್ಷಕ್ಕ ಅಂತ ಹೇಳಿದ್ನಲ್ಲ, ಗಂಡಿನ ತಾಯಿ. ಬರ್ತಿದ್ದಂಗನ ನೋಡ್ರಿ ಎಲ್ಲಾರು ಮದ್ವಿ ಒಳಗ ಫಸ್ಟ್ ಕೊಡೋದ ಈ ಕಂಕಣ ಕೊಡ್ತಾರಲ್ಲ, ಹೋದ್ವಿಲ್ಲ, ಹೋದ ತಕ್ಷಣ ಇಲ್ಲಿ ಕಾಣಿಸ್ತಾರಲ್ಲ ಪಿಂಕ್ ಕಲರ್ ಅವರೇ. ಎಲ್ಲಾರಿಗೂ ಆಶ್ಚರ್ಯ ಆಗತ್ತ, ನಿಮಗೂ ಆಶ್ಚರ್ಯ ಆಗ್ಬೋದು ಅವಳು ನೋಡಿದ್ರೆ. ಯಾಕಂದ್ರ ನಾವು ಅನ್ಕೊಂಡಿವಿ ನಿನಗ್ ಸೊಸಿ ಬರ್ತಾಳ ನಂಬಕ ಆಗಂಗಿಲ್ಲ ಅಕ್ಕ ಅಂತೇಳಿ. ಯಾಕಂದ್ರ ಅವ್ರ ಹೆಲ್ತ್ ಬಾಳ ಅಂದ್ರ ಬಾಳ ಏನೈತ್ಲ ಹೆಲ್ತ್ ಮೇಂಟೈನ್ ಮಾಡ್ಯಾರ ಅಂತ ಹೇಳ್ಬೋದು. ನಿಮಗ್ ಕಾಣಿಸ್ತೈತಿ ಅನ್ಕೋತೀನಿ, ಬರೋ ಸೊಸಿ ಅಕ್ಕ ತಂಗಿ ತರಾನ ಕಾಣಿಸ್ತಾರ. ಎಲ್ಲಾರು ಅಂತಾರ ಅವ್ರಿಗೆ ನಿಮ್ ಮಗನ್ ಮದ್ವೆ ನಿಮ್ ಮಗನ್ ಮದ್ವೆ ಅಂತ. ಯಾಕಂದ್ರ ಹಿಂದಿಂದ ನೋಡಿದ್ರ ಅವರ ಒಂದ್ ಹುಡುಗಿ ತರ ಅದಾಳ. ಇಂಥದ್ರೊಳಗ ನಿನ್ ಮಗಗ್ ಮದ್ವೆ ಅಂತಾರ ಯಾರು ನಂಬಂಗಿಲ್ಲ. ಈಗ ಆಲ್ಮೋಸ್ಟ್ ಏನೈತಲ್ರಿ ನೆಕ್ಸ್ಟ್ ಅತ್ತಿ ಆಗೋಳು. ನಿಮಗೂ ನೋಡಿದ್ರ ಅನಸ್ತಿರ್ತ ಹುಡುಗಿ ತರಾನೇ ಅದಾಳ ಅಂತ ಹೇಳಿ. ಅದು ಒಂಥರ ಖುಷಿ ನೋಡ್ರಿ. ಯಾಕಂದ್ರ ದೊಡ್ಡ ಮಕ್ಳಿದ್ದಾಗ ನೋಡಾಕು ಅಷ್ಟು ಸಣ್ಣರ್ ಕಾಣ್ತಾರ ಅನ್ನೋದೊಂದು. ಯಾಕಂದ್ರ ನಾವು ಅವ್ರ ಮುಂದ್ ಇವಾಗ ಏನ್ ಡಬಲ್ ಡಬಲ್ ಸೈಜ್ ಆಗಿವಿ ನೋಡಿದ್ರ ಇಷ್ಟಿಷ್ಟ. ಬಟ್ ಅವಳು ಯಾವಾಗಿದ್ಲ ಅವಾಗಿನಿಂದನು ಇವಾಗವರೆಗೂನು ಹಂಗೆ ಅದಾಳ. ಆಲ್ಮೋಸ್ಟ್ ಅಕ್ಕಿ ಕಾಳು ಕೊಡಾಕತ್ತಾರ ನೋಡ್ರಿ. ಒಂದ್ ಕಡೆ ನಮ್ ಕಡೆ ಇದನ್ನ ಬಂದು ದೈದ ಅಕ್ಕಿ ಕಾಳು ಅಂತ ಹೇಳ್ತಾರ. ಆಮೇಲೆ ಸ್ಟೇಜ್ ಮೇಲೆ ಮದ್ಮಕ್ಳು ಏನ್ ಮದ್ವಿಯಾಗಿ ಮೇಕಪ್ ಎಲ್ಲ ಮಾಡಿ ಮಡಿ ಸೀರೆ ಉಟ್ಕೊಂಡ್ ಬರ್ತಾರ ನೋಡ್ರಿ, ಅದೊಂದ್ ಬೇರೆ ಎರಡ್ ಸರಿನ ಮಾಡ್ತಾರ. ಎಲ್ಲಾ ಕಡೆನೂ ಹಂಗೈತೆ ಗೊತ್ತಿಲ್ಲ, ನಮ್ ಉತ್ತರ ಕರ್ನಾಟಕ ಕಡೆ ಹಂಗೆ ಮಾಡ್ತಾರ. ಸೊ ಬಂದ್ವಿ ಅಕ್ಕಿ ಕಾಳಿಗೆ ಅಂತ ಹೇಳಿ ರೆಡಿ ಆದ್ವಿ ನೋಡ್ರಿ. ಇನ್ನೇನ್ ಅಕ್ಕಿ ಕಾಳು ಹಾಕಿ, ಬಟ್ ನಮ್ ಮೇನ್ ಇರೋದಂದ್ರ ಈ ಅಕ್ಕಿ ಕಾಳಿಗೆ ಇರಬೇಕಂತಾರ. ಸೊ ಹಂಗಾಗಿ ಅಕ್ಕಿ ಕಾಳು ಮೇನ್ ಇರುತ್ತಲ್ಲ, ಹಂಗಾಗಿ ಒಂಚೂರು ಅಕ್ಕಿ ಕಾಳು ಹಾಕಿದ್ಮೇಲೆ ಅದು ಅಲ್ದ ಮದ್ವೆ ಒಳಗ್ ಸಿಕ್ಕಾಪಟ್ಟಿ ಅಂದ್ರೆ ಜಳ ಇತ್ತು, ಒಂಚೂರ್ ನೀರ್ ಕುಡ್ಕೊಂಡ್ ಹೋಗ್ಬೇಕಂದ್ವಿ. ಬಟ್ ಬಂದಿದ್ದ ಮದ್ವಿಗ್ ನೋಡ್ರಿ, ಹಂಗಾಗಿ ಮೊದಲ್ ಮದ್ವಿಗ್ ಅಕ್ಕಿ ಕಾಳಾದ್ರ ಹಾಕಿ ಆಮೇಲೆ ನೀರ್ ಕುಡಿಯೋಣ ಅಂತ ಹೇಳಿ ಅನ್ಕೊಂಡ್ವಿ. ಅಷ್ಟೊತ್ತಿಗೆ ಸಣ್ಣ ಸಣ್ಣ ಮಕ್ಳದ ನೋಡ್ರಿ, ಹಂಗಾಗಿ ಸುಜುಗ ಹುಡುಗರಿಗೆ ನೀರ್ ತಗೊಂಬಂದ್ ಕೊಟ್ರು ಅಲ್ಲೇ ತಮ್ಮಾರೆಲ್ಲಾರು. ಹುಡುಗರಿಗೆ ಕುಡ್ಸಾತಿದ್ವಿ. ಬಟ್ ಮದ್ವಿ ಗ್ರ್ಯಾಂಡ್ ಆಗೇ ಮಾಡ್ಯಾರ, ಡೆಕೋರೇಷನ್ ಎಲ್ಲಾನು ಸೂಪರ್ ಆಗಿತ್ತು. ನೋಡಿದ ತಕ್ಷಣನೇ ಏನೈತ್ ನೋಡ್ರಿ ಖುಷಿ ಆಯ್ತು ನಮ್ಗುನು. ನೀವ್ ಇದನ್ನ ಮದ್ವಿ ಏನೈತ್ ನೋಡ್ರಿ ಯಾವ ರೀತಿ ನಡೀತು ಯಾವ ರೀತಿ ಇಲ್ಲ ಅಂತೇಳಿ ನೀವ್ ಈ ಮದ್ವಿ ನೋಡ್ರಿ. ಮದ್ವಿ ನೋಡ್ತಾ ನೋಡ್ತಾ ನಾನ್ ಏನೈತಲ್ಲ ಹೆಣ್ಮಕ್ಳ ಜೀವನದಾಗ ಅಂದ್ರ ದೊಡ್ಡ ಹಂತ ಅಂತ ಹೇಳ್ಬೋದು ಮದ್ವಿ ಅಂದ್ರ. ಮದ್ವಿ ಒಳಗ ಹೆಣ್ಮಕ್ಳ ಜೀವನದಾಗ ಇನ್ನೊಂದ್ ಏನಂದ್ರ ಮದ್ವಿ ಒಳಗ ತಾಳಿ ಮತ್ತ ಕಾಲುಂಗ್ರ ಜೀವನದೊಳಗ ಎರಡ್ ಆಗುದು ಅಂತ ಹೇಳಂದ್ರ, ನಾವ್ ಯಾವ್ದನ್ನ ಹಾಕೋತೀವಿ ನೋಡ್ರಿ, ಅದ್ರ ಬಗ್ಗೆ ನಮಗ್ ಒಂಚೂರ್ ಗೊತ್ತಿರ್ಬೇಕಲ್ಲ. ಹಂಗಾಗಿ ಆಲ್ಮೋಸ್ಟ್ ಎಷ್ಟೋ ಜನಕ್ ಗೊತ್ತಿರುತ್ತ, ಬಟ್ ಗೊತ್ತಿರ್ಲಾರ್ದವ್ರಿಗೆ ಈ ವಿಡಿಯೋನ ಶೇರ್ ಮಾಡ್ರಿ. ಮತ್ ಇನ್ನೊಂದ್ ಏನಂದ್ರ, ಬಾಳ್ ಮಂದಿಗೆ ಈ ಕರಿಮಣಿ ತಾಳಿ ಹಾಕೋಬೇಕಾದ್ರ ಇವಾಗಿನ ಜನಕ್ಕ ಒಂದ್ ರೀತಿ ಎಷ್ಟೋ ಜನ ನನ್ ಮುಂದ್ ಅನ್ಕೊಂಡಾರ ಈ ಕರಿಮಣಿ ತಾಳಿ ಹಾಕೊಳಕ್ ಒಂಥರ ಆಗತ್ತ ಹೇಳಿ. ಕೆಲವ್ರು ಹೇಳ್ತಾರ, ಕೆಲವ್ರು ಬಾಯ್ ಬಿಚ್ಚಿ ಹೇಳಲ್ಲ. ಬಟ್ ಕೆಲವ್ರ ಮನಸ್ಸೊಳಗ್ ಬಾಳ್ ಮರಗ್ತಿರ್ತಾರ, ನಾ ಕರಿಮಣಿ ತಾಳಿ ಹಾಕೊಂಡೇನಿ, ಎಷ್ಟೋ ಮಂದಿ ಏನೈತ್ಲ ಬಂಗಾರ ತಾಳಿ ಹಾಕೋತಾರ ಅಂತೇಳಿ. ಬಟ್ ಕರಿಮಣಿ ತಾಳಿ ಯಾಕ್ ಹಾಕೋಬೇಕಂತ ಹೇಳಿ ನಾ ನಿಮಗ್ ಹೇಳ್ತೀನಿ. ಮೊದಲೆಲ್ಲಾ ನೀವು ನೋಡಿರ್ಬೋದು, ನಮ್ಮ ಅಜ್ಜಿ ಕಾಲದಾಗ ಏನಿತ್ ನೋಡ್ರಿ, ಅವ್ರೆಲ್ಲಾ ತಾಳಿ ಹಾಕೋಬೇಕಾದ್ರ ಕರಿಮಣಿ ತಾಳಿಗೆ ಒಂದ್ ಎರಡ್ ತಾಳಿನ ಪೋಣಿಸ್ಬಿಟ್ಟು ಅದ್ರ ಜೊತೆ ಹವಳಾನು ಹಾಕೊಂಡ ಹಾಕೋತಿದ್ರು. ಇವಾಗಿನ ನಮ್ಮ ಕಾಲಕ್ಕಂತಾನೆ ಹೇಳ್ಬೋದು, ಆಲ್ಮೋಸ್ಟ್ 80% ಜನ ಇವಾಗ ಬಂಗಾರ ತಾಳಿ ಹಾಕೋತಾರ. ಮೊದಲ್ ಕರಿಮಣಿ ಕಂಡ್ ಕೂಡ್ಲೆ ಹೇಳ್ತಿದ್ರು ಇವ್ರ ಮದ್ವಿ ಆಗೈತಿ ಅಂತ ಹೇಳಿ. ಇವಾಗ ಎಷ್ಟೋ ಜನರು ಕೊಳ್ಳಾಗ ತಾಳಿ ಹಾಕೊಂಡಾಗ ಅದು ನಮಗ ಗೊತ್ತಾಗಂಗಿಲ್ಲ, ಡಿಸೈನ್ ಡಿಸೈನ್ ಚೈನ್ ಮಾಡಿಸಿ ಅದನ್ನ ತಾಳಿ ಅಂತ ಹಾಕೋತಾರ. ಕರಿಮಣಿ ಇರೋ ತಾಳಿನ ಯಾಕ್ ಹಾಕೋಬೇಕು ಅಂತಂದ್ರ ಅದ್ರ ಜೊತೆ ಹವಳಾನು ಹಾಕೊಂಡಿರ್ತಾರ. ಹವಳಾನು ಯಾಕ್ ಹಾಕೋಬೇಕು, ಅದ್ರ ಉದ್ದ ಎಷ್ಟಿರ್ಬೇಕು ನಾನ್ ನಿಮಗ್ ಹೇಳ್ತೀನಿ. ಈ ಕರಿಮಣಿ ಒಳಗ ನಮ್ಮ ದೇಹನ ತಂಪ್ ಮಾಡುವಂತ ಗುಣ ಇರತ್ ನೋಡ್ರಿ. ಕರಿಮಣಿ ಜೊತೆ ಹವಳಾನು ಸೇರಿಸಿ ಹಾಕೊಂತಾರ. ಹಂಗ ಹಾಕೊಳ್ಳೋದ್ಲಿಂತ್ರ ಗರ್ಭಿಣಿ ಆದಾಗ ಮಕ್ಕಳೇನ್ ಹಡ್ದಾಗ ಎದಿ ಹಾಲೊಳಗ ಯಾವ್ದ ರೀತಿಯಾದ ದೋಷ ಬರ್ಲಾರ್ದಂಗ ಕಾಯ್ತಂತ. ಆದ್ರ ಇವತ್ತ ಏನೋ ಮಾಡ್ತಾ ಇದೀವಿ, ಕರಿಮಣಿ ಇರೋ ತಾಳಿ ಹಾಕೊಂಡ್ರ ಅಯ್ಯೋ ಇವ್ರ ಬೆಂಗಳೂರಾಗ ಅದಾರ, ಇವ್ರ ಗೋವಾದಾಗ ಅದಾರ, ಸಿಟಿ ಒಳಗ ಅದಾರ, ಗಂಡಗ್ ಇಷ್ಟ್ ಲಕ್ಷ ಪಗಾರ ಐತಿ, ಅಷ್ಟ್ ಲಕ್ಷ ಪಗಾರ ಐತಿ ಅಂತ ಅವ್ರ ಏನಂತಾರ ಇವ್ರ ಏನಂತಾರ, ಇವ್ರಿಗೆ ಒಂದ್ ಚಿನ್ನದ ಚೈನ್ ತಾಳಿ ಹಾಕ್ಸೋ ಗತಿ ಇಲ್ಲ ಅಂತ ಅಂತಾರಂತೆ. ಮಂದಿಗೋಸ್ಕರ ಕರಿಮಣಿ ತಾಳಿನ ಬಿಚ್ಚಿಟ್ಟು ಚೈನ್ ತಾಳಿನ ಹಾಕೊಂಡು ಎಷ್ಟೋ ಜನ ಅಡ್ಡಾಡ್ತಾರ. ಬಿಚ್ಚಿಡೋದ್ ಬಂದು ಚೈನ್ ತಾಳಿ ಹಾಕೊಳ್ಳೋದು ಎಷ್ಟ್ ನಾವ್ ಎಷ್ಟ ಮುಂದುವರೆದ್ರುನು ಈ ಬಂಗಾರದ ತಾಳಿ ಜೊತಿ ಎರಡು ಮೂರರ ಹವಳ ಸೇರ್ಸಿರ್ತಾರ. ನೀವ್ ಅದನ್ನ ಏನೈತಲ್ಲ ನೋಡಿರ್ಬೋದ್ ಅನ್ಕೋತೀನಿ. ಎಷ್ಟ್ ನಾವು ಮುಂದುವರಿತಿದೀವಿ ಅನ್ಕೊಂಡ್ರು ಆದ್ರ ನಮ್ಮ ಸಂಪ್ರದಾಯ, ನಮ್ಮ ಹಿರಿಯರ್ ಕೊಟ್ಟಂತ ಸಣ್ಣ ಸಣ್ಣ ವಿಚಾರ ನಮ್ಮನ್ನ ಬಿಟ್ಟು ಹೋಗಂಗಿಲ್ಲ ನೋಡ್ರಿ. ಕರಿಮಣಿ ತಾಳಿ ಹಾಕೊಳ್ಳೋದು ಬಾಳ್ ಒಳ್ಳೇದು. ಇದು ನಮ್ಮ ಆರೋಗ್ಯಕ್ಕ ಮತ್ತ ನಮ್ಮ ಮಕ್ಕಳ ಆರೋಗ್ಯಕ್ಕೂ ಬಾಳ್ ಒಳ್ಳೇದೈತಿ. ನಿಮಗ ಇವಾಗ ಅನಸ್ತಿರ್ಬೋದು, ಹಂಗಾದ್ರ ಬಂಗಾರ ತಾಳಿ ಹಾಕೊಳ್ಳೋದ್ ತಪ್ಪೇನ ಅಂತೇಳಿ. ತಪ್ಪೇನಲ್ಲ, ಮದ್ವಿ ಮುಹೂರ್ತ ಅಂತ ಏನ್ ಬಂದಾಗಿರತ್ ನೋಡ್ರಿ. ಯಾಕಂದ್ರ ಮದ್ವಿ ಮುಹೂರ್ತ ಬರೋದು ಒಂದ್ ದಿನ ಎರಡ್ ದಿನ ಇರ್ತಾವು. ಆ ದಿನಗಳೊಳಗ ಬೇಕಾದ್ರೆ ಈ ರೀತಿ ಬಂಗಾರ ತಾಳಿ ಹಾಕೊಂಡು ಆಮೇಲೆ ಏನೈತಿಲ್ಲ ಡೈಲಿ ಯೂಸಿಗಂತೂ ನಮಗ್ ದಿನನಿತ್ಯದ ಒಂದ್ ದಿನದೊಳಗ ಕರಿ ತಾಳಿ ಹಾಕೋಬಹುದು. ಈಗಿನ ದಿನದೊಳಗ ಕರಿ ತಾಳಿ ಒಂದ್ ರೀತಿ ಮಾಯಾನ ಆಗೇತಿ ಅಂತ ಹೇಳ್ಬೋದು. ಇನ್ಮೇಲಾದ್ರ ಆದಷ್ಟು ಕರಿಮಣಿ ತಾಳಿನ ಹಾಕೋರಿ. ಕರಿಮಣಿ ಜೊತೆ ಜೊತೆನೆ ಏನೈತ್ ನೋಡ್ರಿ, ಕಾಲುಂಗ್ರಕ್ಕೂ ಬಾಳ ಮಹತ್ವ ಐತಿ. ಬಟ್ ಕಾಲುಂಗ್ರನ ಮದ್ವಿ ದಿನಾನ ಯಾಕ್ ಹಾಕೊಂತಾರ, ಮದ್ವಿ ದಿನಾನ ಯಾಕ್ ಹಾಕೋಬೇಕು ಅಂತೇಳಿ ನನಗ ಏನ್ ಗೊತ್ತಿರೋ ಪ್ರಕಾರ ನಾ ನಿಮಗ್ ಹೇಳ್ತೀನಿ. ಆಲ್ಮೋಸ್ಟ್ ಹೆಣ್ ಮಕ್ಳ ಅಂದ್ಮೇಲೆ ಆ ತಾಳಿ, ಆ ಕಾಲುಂಗ್ರ ಎಲ್ಲಾರು ಹಾಕೊಳ್ಳೋದ್ಲಿಂತ್ರ ಅದ್ರಲಿಂತ್ರ ಏನೈತ್ ನೋಡ್ರಿ, ಎಲ್ಲಾರ್ಗಿ ಗೊತ್ತಿದ್ದಿದ್ದೇ ಇರ್ತ, ಗೊತ್ತಿರ್ಲಾರ್ದ ಏನ್ ಇರಂಗಿಲ್ಲ. ಬಟ್ ಹೆಣ್ಣಿಗೆ ಮದ್ವಿ ದಿನ ಯಾಕ್ ಹಾಕ್ತಾರ ಅಂತ ಹೇಳ್ತೀನಿ. ನಮ್ಮ ಸಂಪ್ರದಾಯದೊಳಗ
ಎಂತ ಸಂಭ್ರಮ ಮನೆ ತುಂಬಾ ಬಂಧು ಬಾಂಧವರೆಲ್ಲ ತುಂಬಿಕೊಂಡಾಗ.
ಮದ್ವಿ ದಿನ ಕಾಲಿಗೆ ಕಾಲುಂಗ್ರ ಹಾಕು ಪದ್ಧತಿ ಐತಿ. ಕೊಳ್ಳಾಗ ತಾಳಿ ಮತ್ತ ಕಾಲಿಗೆ ಕಾಲುಂಗ್ರ ನೋಡಿದ ತಕ್ಷಣ ಎಲ್ಲೇ ಇದ್ರು ಮದ್ವಿ ಆಗೇತಿ ಅನ್ನೋದೊಂದ್ ಏನೈತಿ ನೋಡ್ರಿ ಗೊತ್ತಾಗ್ಬಿಡುತ್ತ. ಮತ್ತೆ ಕಾಲುಂಗ್ರ ಹಾಕೋದ್ಲಿಂತ್ರ ಲಕ್ಷ್ಮಿ ನೆನೆಸ್ತಾಳ, ಆರೋಗ್ಯಕ್ಕೆ ಒಳ್ಳೇದಾದ್ರ ಮದ್ವೆಗ್ ಮುಂಚೆನ ಹಾಕೋಬೋದಿತ್ತು. ಅಂದ್ರ ಸ್ವಲ್ಪ ಜನ ಹೇಳ್ತಾರ ಕಾಲುಂಗ್ರ ಹಾಕೋದ್ಲಿಂತ್ರ ಲಕ್ಷ್ಮಿ ನೆನೆಸ್ತಾಳ ಅಂತ ಹೇಳಿ. ಸ್ವಲ್ಪ ಜನ ಹೇಳ್ತಾರ ಆರೋಗ್ಯಕ್ಕೆ ಒಳ್ಳೇದು ಅಂತ. ಹಂಗ ಅನ್ನೋದ್ಲಿಂತ್ರ ಮದ್ವಿಗ್ ಮುಂಚೆನ ಹಾಕೋಬೋದಿತ್ತು. ಆದ್ರೂ ಯಾಕ್ ಹಾಕಂಗಿಲ್ಲ ಅಂದ್ರ ಮದ್ವಿ ಆದ್ಮೇಲೆ ಯಾಕ್ ಹಾಕ್ಬೇಕು, ಮತ್ತ ಗಂಡ ಸತ್ ಮೇಲೆ ಕಾಲುಂಗ್ರ ಯಾಕ್ ತೆಗಿಬೇಕು, ಎಲ್ಲದಕ್ಕೂ ಒಂದ್ ಕಾರಣ ಇರತ್ ನೋಡ್ರಿ. ನಾವ್ ಅದನ್ನ ತಿಳ್ಕೊಬೇಕು ಅಷ್ಟ. ಏನಪ್ಪಾ ಅಂದ್ರ ಮದ್ವಿ ಆದ್ಮೇಲೆ ಗರ್ಭಿಣಿ ಆಗುವಾಗ ಗರ್ಭಕ್ ಸೇರೋ ನರ ನಾಡಿ ಏನ್ ಇರ್ತಾವ್ ನೋಡ್ರಿ, ಕಾಲಿನ ಹೆಬ್ಬೆರಳಿನ ಮಗ್ಲ್ ಏನಿರುತ್ತ, ನಾವೇನ ಕಾಲುಂಗ್ರ ಹಾಕೋತೀವಿ ನೋಡ್ರಿ, ಆ ಬೆರಳಿನಿಂತ್ರ ಕನೆಕ್ಟ್ ಆಗಿರುತ್ತ. ಸೊ ಗರ್ಭಕೋಶಕ್ಕ ಸಂಬಂಧಪಟ್ಟ ಏನಾರ ತೊಂದ್ರೆ ಇದ್ರ ನಮ್ ಕೈ ಕಾಲಿಂದನ ನಮ್ಮ ದೇಹ ಸಂಚಾರ ಆಗ್ತಿರುತ್ತ. ಹಂಗಾಗಿ ಕೈ ಬಳಿ ಕಾಲಿನ ಕಾಲುಂಗ್ರ ಹಾಕ್ತಾರ. ಸೊ ಕಾಲುಂಗ್ರ ಹಾಕೋದ್ಲಿಂತ್ರ ಆರೋಗ್ಯ ಚಲೋ ಇರುತ್ತ. ಆರೋಗ್ಯ ಚಲೋ ಇದ್ರ ಮನಸ್ಥಿತಿ ಚಲೋ ಇರುತ್ತ. ಮನಸ್ಥಿತಿ ಚಲೋ ಇದ್ರ ಮನಿ ಚಲೋ ಇರುತ್ತ. ಗೊತ್ತಾಯ್ತು ಅನ್ಕೋತೀನಿ ನೋಡ್ರಿ. ಯಾರಾದ್ರೂ ನಿಮಗ್ ಕಾಲುಂಗ್ರ ಜಸ್ಟ್ ಕಾಲುಂಗ್ರ ಮದ್ವಿ ಆಗಿರೋ ಅನ್ನೋ ಒಂದ್ ಏನ್ ಐಡೆಂಟಿಫಿಗೋಸ್ಕರ ಹಾಕಂಗಿಲ್ಲ. ಅದರಿಂದ ಬಾಳ ಏನೈತ್ಲ ನಮ್ಮ ಆರೋಗ್ಯಕ್ಕನ ಒಳ್ಳೇದೈತ್ ನೋಡ್ರಿ. ಈ ತಾಳಿ ಮಹತ್ವನ ಪದಗಳಿಂದ ಹೇಳ್ರಿ ಅಂತಂದ್ರ ಹೇಳಕ್ ಸಾಧ್ಯನೇ ಇಲ್ಲ. ಹೆಣ್ಣಿಗೆ ಅಷ್ಟ್ ಪವಿತ್ರವಾದದ್ದು ಈ ತಾಳಿ. ತಾಳಿ ಕೊಳ್ಳಿಗ್ ಕಟ್ಟೋಕಿಂತ ಮೊದ್ಲು ಕಟ್ಟಿದ ಮೇಲೆ ಇರೋ ವರ್ತನೆನ ಬಾಳ್ ವ್ಯತ್ಯಾಸ ಇರ್ತೈತ್ ನೋಡ್ರಿ. ನೋಡೋ ನೋಟ ಆಗಿರ್ಬೋದು, ಆಡೋ ಮಾತು, ಎಲ್ಲಾನು ಮಾಡೋ ಚೇಷ್ಟೆ, ಮನಸ್ಸಿನ ಬೈಕ್ ಎಲ್ಲಾದ್ರಾಗೂ ಬದಲಾವಣೆ ಕಾಣಿಸ್ತಾವು. ಇದೆಲ್ಲಾ ತಾಳಿ ಮಹತ್ವನ ಅಂತ ಹೇಳ್ಬೋದು. ತಾಳಿ ಕೊಳ್ಳಿಗ್ ಬಿದ್ದ ದಿನದಿಂದನ ಹೆಣ್ಣಿನ ನಡಿ ನುಡಿ ಬದಲಾವಣೆ ಎಲ್ಲಾನು ಆಗ್ತಾವು. ಮೊದ್ಲಿನಂಗ ಎಲ್ಲಾರ್ ಜೊತೆ ಮಾತಾಡೋದು, ಚುರುಕಾಗಿರೋದು, ಕುಣಿಯೋದು ಯಾವ್ದೂ ನಡೆಯಂಗಿಲ್ಲ. ಒಂದ್ ರೀತಿ ಹೇಳ್ಬೇಕಂದ್ರ ಈ ಕುಮಾರಿ ಅಂತ ಏನ್ ಹೇಳ್ತೀವಿ ನೋಡ್ರಿ, ಆ ಸ್ವಾತಂತ್ರ್ಯ ಅಲ್ಲಿಗೆ ಮುಗೀತು ಅಂತ ಹೇಳ್ಬೋದು. ಮದ್ವಿಕ್ಕಿಂತ ಮುಂಚೆನೂ ಹುಡುಗಿಯರು ಒಂದೊಂದ್ ಹುಡುಗಿಯರ್ ಬಾಳ್ ಬೋಲ್ಡ್ ಆಗಿರ್ತಾರ ನೋಡ್ರಿ. ಯಾವ್ದೋ ಒಂದ್ ಡ್ಯಾನ್ಸ್ ಆಗ್ಲಿ ಇನ್ನೊಂದಾಗ್ಲಿ ಏನೋ ಒಂದ್ ಪ್ರೋಗ್ರಾಮ್ ಒಳಗಿದ್ದಾಗ ಇಲ್ಲ ಸ್ವಲ್ಪ ಜಾಸ್ತಿ ಜನ ಬೇರಿಕ್ ಇರ್ತಾರ, ಜಗಳ ಮಾಡೋರು. ನಮ್ ಕಡೆ ಎಲ್ಲಾ ಹೇಳ್ತಿರ್ತಾರ ಏನ್ ಜಗಳ ಗಂಟೆ ಅದಾಳ ಅಂತೇಳಿ. ಹಂಗ ಹೇಳುವಾಗೂ ಒಂದಿಷ್ಟ್ ಜನ ಹಿರಿಯರ್ ಏನಿರ್ತಾರ ನೋಡ್ರಿ, ಅವ್ರ್ ಹೇಳ್ತಿರ್ತಾರ, ತಡಿ ತಡಿ ಒಂಚೂರ್ ಮದ್ವಿ ಆಗ್ಲಿ, ಒಂದ್ ಮೂರ್ ಗಂಟ್ ಕೊಳ್ಳಿಗ್ ಬೀಳ್ತಿದ್ದಂಗನ ತಾನ ಸುಮ್ಮ ಆಗ್ಬಿಡ್ತಾವ, ಅವ್ಳ ಬಾಯಿನ ಬಂದಾಗತ್ತಂತ. ಇದು ಬೆಸ್ಟ್ ಹೇಳುವಾಗ ನಮಗ ಗೊತ್ತಾಗ್ತಿದ್ದಿಲ್ಲ, ಬಟ್ ಆಲ್ಮೋಸ್ಟ್ ಎಲ್ಲಾ ಹೆಣ್ಮಕ್ಳದ ಜೀವನದಾಗ ಅನ್ಕೋತಿದ್ವಿ ಮದ್ವಿ ಆಕ್ಕಿದ್ದಂಗ ನೋಡಿ ಹೆಂಗ್ ಆದ್ಲಕ್ಕಿ, ಹೆಂಗಿದ್ಲು ಹೆಂಗಾದ್ಲು ಅಂತೇಳಿ. ಬಟ್ ಆ ಒಂದ್ ಅನುಭವನ ನಾವ್ ಯಾವಾಗ ಅನುಭವಿಸ್ತೀವಿ ನೋಡ್ರಿ ಅವಾಗ ಮಾತ್ರ ಗೊತ್ತಾಗತ್ತ. ಯಾಕಂದ್ರ ಅದೆಲ್ಲಾ ಶಕ್ತಿ ಇರೋದು ಈ ತಾಳಿಗೆ ಅಂತೇಳಿ.
ಪ್ರತಿ ಒಂದ್ ತಾಳಿ ಕೊಳ್ಳಿ ಬೀಳೋದ್ಲಿಂತ್ರ ಆ ಹೆಣ್ಮಗಳು ಜೀವನಾನ ಪೂರ್ತಿ ಏನೈತ್ ನೋಡ್ರಿ ಎಲ್ಲಾ ಹೊಸದ್ಲಿಂತನ ಕಟ್ಕೋಬೇಕಾಗತ್ತ. ಆ ಒಂದ್ ಜೀವನ ಕಟ್ಕೊಳ್ಳೋ ಇದ್ರೊಳಗ ಎಲ್ಲಾರ್ ಜೊತೆನೂ ಸೈಲೆಂಟ್ ಆಗ್ಬಿಡ್ತಾಳ ಅಂತ ಹೇಳ್ಬೋದು. ಎಲ್ಲಾನು ನೋಡ್ತಿರ್ಬೋದು ಇಲ್ಲೇ ಮದ್ವಿ ಏನೈತ್ ನೋಡ್ರಿ ಮುಗಿಸಿ ಊಟಕ್ ಬಂದ್ವಿ. ಊಟಕ್ ಬಂದ್ಮೇಲೆ ಊಟನೂ ಸಹ ಏನೈತ್ ನೋಡ್ರಿ ಮಸ್ತ್ ಇತ್ತು, ಜಾಸ್ತಿ ವೆರೈಟಿ ಇತ್ತು. ಬಟ್ ಅದರೊಳಗಿಂದ ಏನೈತ್ಲ ಸೆಟ್ಟಿಂಗ್ ಕೂಡ ಮಸ್ತ್ ಮಾಡ್ಸಿದ್ರು. ನಿಮಗೆ ಇಲ್ಲಿ ಕಾಣಿಸ್ತಿರ್ಬೋದು ಅನ್ಕೋತೀನಿ. ಎಲ್ಲಾನು ಏನೈತ್ಲ ಊಟದ್ ತೋರ್ಸಾತೀವಿ. ಊಟ ಮಾಡಕಂತೇಳಿ ಬಂದ್ವಿ. ಮದ್ವಿದು ಅಲ್ಲಿ ನೋಡಿದ್ರಲ್ಲ ಮದ್ವಿ ಮಕ್ಕಳದ ಅರಿಶಿನ ಶಾಸ್ತ್ರ ಎಲ್ಲ ಮುಗಿದು ಅಕ್ಕಿ ಕಾಳು ಹಾಕಿ
ನಾವು ಊಟ ಮಾಡಾಕಂತ ಬಂದ್ವಿ ನೋಡ್ರಿ. ಯಾಕಂದ್ರ ಟೈಮ್ 3 ಗಂಟೆ ಆಗಿತ್ತು, ಸ್ವಲ್ಪ ಲೇಟ್ ಆಗಿತ್ತು. ಹಂಗಾಗಿ ಬಾಳ ಟೈಮ್ ಆಗೇತಿ ಅಂತೇಳಿ.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು.
ಅದು ಅಲ್ದ ಮದುಮಕ್ಳು ಏನೈತ್ ನೋಡ್ರಿ ರೆಡಿ ಆಗಕ್ ಹೋದ್ರು. ಅವ್ರನ್ನ ಆ ಕಡೆ ಮದುಮಕ್ಕಳನ್ನ ರೂಮಿಗೆ ರೆಡಿ ಆಗಕ್ ಬಿಟ್ಮೇಲೆ ನಾವು ಊಟಕ್ ಬಂದ್ವಿ. ಎಲ್ಲಾರು ಊಟ ಮಾಡೋ ಹೊತ್ತಿಗೆ ಆಲ್ಮೋಸ್ಟ್ ಗದ್ಲ ಇರುತ್ತೆ ಅನ್ಕೊಂಡು ಸ್ವಲ್ಪ ಲೇಟ್ ಆಗಿ ಬಂದ್ವಿ. ನಾವು ಊಟ ಮಾಡಿ ಇನ್ನೇನ್ ಎದ್ದೇಳ್ಬೇಕು ಅಷ್ಟೊತ್ತಿಗೆ ನಿಮಗ್ ತೋರಿಸ್ತೀನಿ. ಆಮೇಲೆ ಎಲ್ಲ ಖಾಲಿ ಖಾಲಿ ಆಗಿತ್ತು. ಅದು ಅಲ್ದೆ ನಮ್ ಮಂದಿ ಏನೈತ್ ನೋಡ್ರಿ ಸ್ವಲ್ಪ ಜಾಸ್ತಿ ಜನ ಆಗ್ತೀವಲ್ಲ, ನೀನು ನಾನು ನಾ ಬಾ ನೀ ಬಾ ನೀವು ಅನ್ನೋಟಿಗೆ ಸ್ವಲ್ಪ ಏನೈತಲ್ಲ ಲೇಟ್ ಆಗ್ಬಿಡುತ್ತ. ಮದ್ವಿ ಒಳಗ ಎಷ್ಟೋ ವೆರೈಟಿ ಊಟ ಮಾಡಿದ್ರುನು ಏನೈತ್ ನೋಡ್ರಿ, ಈ ಬ್ಯಾಸ್ಗಿ ದಿನದೊಳಗ ನೀರ್ ಕುಡ್ದು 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 ಹೊಟ್ಟೆ ತುಂಬಿಟ್ಟಿರುತ್ತ. ನೀರ್ ಕುಡಿಯುವಾಗ ಅನಸ್ತಿರ್ತ ಒಂಚೂರ್ ಕೂಲ್ ಡ್ರಿಂಕ್ಸ್ ತಂಡ ಮತ್ತ್ ನೀರ್ ಕೊಟ್ಬಿಟ್ರ ಸಾಕು, ಊಟನ ಬೇಡ ಅಂತೇಳಿ. ಚೇರ್ ಎಲ್ಲಾ ನಮ್ಗ್ ಖಾಲಿ ಇರ್ಲಿಲ್ಲ, ಹಂಗಾಗಿ ನಾವ್ ನಿಂತ್ಕೊಂಡ್ ಉಣ್ಣಾತೀವಿ. ಇಲ್ಲಿ ನಿಮ್ಗ್ ಕಾಣಿಸ್ತಿರ್ಬೋದು. ಅಷ್ಟ್ರೊಳಗ ನೋಡ್ರಿ ಇಲ್ಲಿ ನಮ್ ಗೋಲು ಗೋಲು ಕನಾತನ ಅವ್ರ ದೊಡ್ಡ ಪಪ್ಪಾಗ ಹಿಡಿಯಟ್ಟಿಗೆ ಸಾಕಾಗ್ಬಿಟ್ಟಿತ್ತು. ಯಾಕಂದ್ರ ಈ ಬಿಸ್ಲಿಗೆ ಒದ್ದಾಡ್ ಹೋಗ್ಬಿಡ್ತೀವಿ ನಾವ್ ದೊಡ್ಡರ, ಹಂಗಾಗಿ ಮಕ್ಕಳ್ ಹಿಡಿಯೋದಂತ್ರ ಬಾಳ ಕಷ್ಟ. ಅವನ್ ಆಕ್ಚುಲಿ ಆ ಕಡೆ ಈ ಕಡೆಯಿಂದ ಸುತ್ತಾಡ್ಸೇ ಇಲ್ಲ ಹುಟ್ದಾಗಿಂದನು. ಇದು ಬಂದು ಹೇಳಿದ್ನಲ್ಲ ಮನಿಯವ್ರ ಮದ್ವಿ ತರನ ಐತ್ ನೋಡ್ರಿ, ಹಂಗಾಗಿ ಬಿಟ್ಟು ಹೋಗಕ್ ಆಗಲ್ಲ ಅಂತೇಳಿ ಕರ್ಕೊಂಡ್ ಬಂದಾರ. ಬಟ್ ಆ ಜಳಕ್ಕ ಹಿಡಿಬೇಕಾರ ಒದ್ದಾಡ ಆತಿದ್ರು, ಅವ್ರ ಮಮ್ಮಿನ ಊಟ ಮಾಡಾಕ್ ಬಿಡಾತಿದ್ದಿಲ್ಲ. ಇಲ್ ನೋಡ್ರಿ ನನ್ ಮಗ ಅವ್ರ ಅಕ್ಕ ಕಾಡ್ಸಾಕತ್ತಾನ, ಆಕಿಗೆ ಹೇಳಾಕತ್ತಾನ ವಿಡಿಯೋ ಮಾಡಾತಿಲ್ಲ ನಾನು ಫೋಟೋ ಮಾಡಾತೀನಿ, ಊಟ ಮಾಡ್ಬೇಡ ಊಟ ಮಾಡ್ಬೇಡ ಅಂತೇಳಿ. ಆಮೇಲೆ ನಾವೇ ಬೆದರ್ಸಿದ್ವಿ, ಬಿಡು ಊಟ ಮಾಡ್ಲಿ, ಅದು ಅಲ್ದ ಅವ ಅಳ್ತಾನ ಅರೆ ಅಲ್ಲಿ ಮೊದ್ಲೇ ಟೈಮ್ ಆಗೈತೆ ಅಂದಿಂದ ಮತ್ತ್ ಆ ಕಡೆ ಹೋದ. ಊಟ ಮಾಡಿ ವಾಪಸ್ ಏನೈತ್ ನೋಡ್ರಿ ಇನ್ನೂ ಒಂದ್ ಅಕ್ಕಿ ಕಾಳು ಇರುತ್ತಲ್ಲ, ರೆಡಿ ಆದ್ ಮದ್ಮಕ್ಳು ಏನು ಸ್ಟೇಜಿಗೆ ಬರ್ತಾರ. ರೆಡಿ ಆದ್ಮೇಲೆ ಸ್ಟೇಜಿಗೆ ಬಂದು ಅವ್ರಿಗೆ ಅಕ್ಕಿ ಕಾಳು ಏನೈತ್ಲ ಸ್ಟೇಜ್ ಮೇಲೆ ಹೋಗಿ ಅಕ್ಕಿ ಕಾಳು ಹಾಕಿದ್ರ ಮದ್ವಿ ಕಂಪ್ಲೀಟ್ ಆಗತ್ತ. ಹಿಂದ್ಗಡೆ ಏನ್ ನಿಮ್ಗ್ ಕಾಣಿಸ್ತಿರ್ಬೋದ್ ಅನ್ಕೋತೀನಿ, ಆಲ್ಮೋಸ್ಟ್ ಊಟದ ಸೆಟ್ಟಿಂಗ್ ಎಲ್ಲ ಏನೈತ್ಲ ಖಾಲಿ ಖಾಲಿ ಆಯ್ತು. ಅವಾಗ್ಲೇ ಹೇಳ್ದಂಗ ಟೈಮ್ 3 ಗಂಟೆ ಮ್ಯಾಲ ಆಯ್ತ್ ನೋಡ್ರಿ, ಹಂಗಾಗಿ ಲೇಟ್ ಆಗಿ ಬಂದಿವಿ ಅಂತ ಹೇಳಿ ಸ್ವಲ್ಪ ನಾವೇ ಲಾಸ್ಟ್ ಅಂತ ಅನ್ಕೋತೀನಿ. ಅದ್ರ ಜೊತೆ ನೀವ್ ಅವಾಗ್ಲೇ ನೋಡಿದ್ರಿ ಅಕ್ಕನು ಮೀನಾಕ್ಷಿ ಅಕ್ಕನು ಸಹ ನಮ್ ಜೊತೆನ ಬಂದ್ಲು. ಯಾಕಂದ್ರ ಆಲ್ಮೋಸ್ಟ್ ಲಾಸ್ಟ್ ಒಂದ್ ಗ್ರೂಪ್ ಆಗಿತ್ತು ಅನ್ಸುತ್ತ. ಊಟ ಗೀಟ ಮಾಡ್ಕೊಂಡು ಹೊರಗ್ ಬಿದ್ದಿ ನೋಡ್ರಿ. ಒಂದ್ ರೀತಿ ಅಂದ್ರ ಒದ್ದಾಡ್ ಹೋಗ್ಬಿಟ್ಟಿದ್ವಿ. ಅಡಿಗೆ ಮನ್ಯಾಗ ಹೆಂಗ್ ಬರ್ತೀವಿ, ಕಿಚನ್ದಾಗ ಹೋಗಿ ಹೊರಗ್ ಬಂದಷ್ಟು ಖುಷಿ ಆಗ್ಬಿಡ್ತು ಊಟ ಮಾಡ್ಕೊಂಡ್ ಹೊರಗ್ ಬರಟಿಗೆ. ಹೊರಗ್ ಬಂದು ಇವಾಗ ಏನಿದ್ರು ಸ್ಟೇಜ್ ಕಡೆ ಹೋಗ್ಬೇಕು. ಒಂಚೂರ್ ಗಾಳಿ ಇರ್ತ್ ನೋಡ್ರಿ, ಅದು ದೇವಸ್ಥಾನ ಒಂದ್ ಲೆಕ್ಕಕ್ ತಂಪಾಗೆ ಇರುತ್ತ ಅಂತ ಹೇಳ್ಬೋದು. ಹಂಗಾಗಿ ಒಂಚೂರ್ ಹೊರಗಡೆ ನಿಂತ್ಕೊಂಡಿದ್ವಿಯಲ್ಲ, ಹೊರಗಡೆ ನಿಂತ್ಕೊಂಡಾಗ ಇವನ್ ಜೊತೆ ಒಂಚೂರ್ ಟೈಮ್ ಪಾಸ್ ಮಾಡಾತಿದ್ವಿ. ಬರ್ರಿ ಇವಾಗ ಏನೈತ್ ನೋಡ್ರಿ ಸ್ಟೇಜಿಗೆ ಹೋಗುನು. ಸ್ಟೇಜಿಗೆ ಹೋದ್ಮೇಲೆ ನಿಮ್ಗ್ ತೋರಿಸ್ತೀನಿ. ನಾವಿನ್ನೇ.
ಮೆಲ್ಲ ಮೆಲ್ಲನೆ ಬರುತ್ತಾ.
ಮದುಮಕ್ಕಳು ರೆಡಿ ಆಗಿ ಬಂದ್ರು. ಇವನೇ ಮದ್ವಿ ಗಂಡು ಸೂರಜ್. ರೆಡಿ ಆಗಿ ಬಂದ್ರು. ಕರೆಕ್ಟ್ ಟೈಮಿಗೆ ಬಂದ್ವಿ ಅನ್ಕೊಂಡು ಅವ್ರೇನ ಸ್ವಾಗತ ಮಾಡಿದ್ರು, ಅವ್ರು welcome ಮಾಡ್ದಂಗ ಆಗತ್ತಂತ ಬಂದು ಸ್ಟೇಜ್ ಮೇಲೆ ಕುತ್ಕೊಂಡಾರ ನೋಡ್ರಿ. ಅದೊಂದ್ ರೀತಿ ಚೇಂಜ್ ಕಾಣಿಸ್ತಾರ, ಯಾಕಂದ್ರ ಹಳದಿ ಡ್ರೆಸ್ ಮ್ಯಾಗ ಚೇಂಜ್, ಅದಾದ್ಮೇಲೆ ಏನೆಲ್ಲ ರೆಡಿ ಆಗಿ ಬಂದಾಗ ಒಂದ್ ರೀತಿ ಚೇಂಜ್ ಕಾಣಿಸ್ತಿರ್ತಾರ. ಬಟ್ ಈ ಲುಕ್ ನೋಡಾಕ ಅವಾಗಿಂದನೂ ವೇಟ್ ಮಾಡ್ತಿರ್ತೀವಿ ಅಂತ ಹೇಳ್ಬೋದು, ಬೆಳಗ್ಗಿಂದನು. ಇದು ಯಾಕಂದ್ರ ಒಂದ್ ರೀತಿ ಫೈನಲ್ ಲುಕ್ ಅಂತ ಹೇಳಿ. ಇಬ್ರು ನೋಡಿದ್ರಲ್ಲ ಜೋಡಿ, ಇಬ್ರು ಏನೈತಿಲ್ಲ ಕ್ಯೂಟ್ ಕ್ಯೂಟ್ ಕಾಣತಾರ, ಏನೋ ಹೊಸ ಜೀವನಕ್ ಕಾಲಿಡಾತಾರ. 100 ವರ್ಷ ಏನೈತಿ ನೋಡ್ರಿ, ಖುಷಿ ಖುಷಿಯಾಗಿ ಎಲ್ಲಾರು ಏನೈತಿಲ್ಲ ಆರಾಮಾಗಿ ಜೀವನ ನಡೆಸ್ಲಿ ಅಂತ ನಾವ್ ಹಾರೈಸ್ತೀವಿ. ಯಾರ್ಯಾರೆಲ್ಲ ನೀವ್ ವಿಡಿಯೋ ನೋಡ್ತೀರಿ, ನೀವು ಸಹ ಬ್ಲೆಸ್ಸಿಂಗ್ ಮಾಡ್ರಿ. ಯಾಕಂದ್ರ ವಧು ವರರ್ ಏನೈತಿ ನವ ಜೋಡಿಗಳಿಗೆ ಬೇಕಾಗಿರೋದು ಆ ಒಂದ್ ಬ್ಲೆಸ್ಸಿಂಗ್ ನೋಡ್ರಿ. ಫುಲ್ ಎಲ್ಲ ಹ್ಯಾಪಿ ಹ್ಯಾಪಿ ಆಗಿದಾರ. ಮದ್ವಿ ಏನೈತಿಲ್ಲ ಫುಲ್ ಗ್ರ್ಯಾಂಡ್ ಆಗಿ ಮಾಡಿದ್ ನೋಡಿ ನಮಗೂ ಫುಲ್ ಖುಷಿ ಆಯ್ತು. ಲಾಸ್ಟ್ ಊಟಕ್ಕೂ ಲಾಸ್ಟ್, ಸ್ಟೇಜಿಗೂ ಲಾಸ್ಟ್ ಅನ್ಕೊಂಡು, ಯಾಕಂದ್ರ ನಮ್ ಬಳಗ ಏನೈತಲ್ಲ ನನ್ ಫ್ಯಾಮಿಲಿದು ದೊಡ್ಡದೈತಿ. ನಿಮ್ಗೆ ಇಲ್ಲಿ ಕಾಣಿಸ್ತಿರ್ಬೋದು ಪೂರ್ತಿ ಸ್ಟೇಜ್ ಮೇಲೆ ಏನ್ ಬಂದ್ವಿ ಎಲ್ಲಾನು ಇದು ನನ್ ಫ್ಯಾಮಿಲಿನೇ ಐತ್ ನೋಡ್ರಿ. ಹಂಗಾಗಿ ಸ್ವಲ್ಪ ನಮ್ದು ಬಾಳ ಜನ ಅಕ್ಕಿ ತಡಿ ಅಂತ ನಿಂತಿದ್ದೀವಿ. ಅಷ್ಟ್ರೊಳಗ ನಿಂತ್ಕೊಂಡಾಗ ಇಲ್ಲಿ ನೋಡ್ರಿ ಮೀನಾಕ್ಷಿ ಅಕ್ಕನು ಬಂದ್ ಅಲ್ಲೇ ನಿಂತ್ಕೊಂಡ್ರು. ಯಾಕಂದ್ರ ನಮ್ಮ ಮಮ್ಮಿ ಹೇಳಾತಿದ್ಲು ನಮ್ ಫ್ಯಾಮಿಲಿ ನೀ ಅಲ್ಲನ ಅಂತೇಳಿ. ಹಂಗಾಗಿ ಇದು ಆಲ್ಮೋಸ್ಟ್ ಜನ ಖಾಲಿ ಆಗ್ಯಾರ ಅನ್ಕೋತೀನಿ ನಾ, ಕೆಳಗ್ ಬಾಳ ಜನ ಇರ್ಲಿಲ್ಲ. ಅದು ಅಲ್ಲದೆ ನಮಗ್ ಬೇರೆ ಗಾಡಿ ಅವಶ್ಯಕತೆ ಇದ್ದಿದ್ದಿಲ್ಲ ನೋಡ್ರಿ, ಮನಿ ಗಾಡಿನೇ ಇದ್ವಲ್ಲ, ಆರಾಮಾಗಿ ಹೋದ್ರಾತ್ ಅಂತೇಳಿ ಪೂರ್ತಿಯಾಗಿ ಸ್ಟೇಜ್ ಮೇಲೆ ಬಂದ್ ನಿಂತ್ಕೊಂಡ್ವಿ. ಎಲ್ಲಾ ಫೋಟೋ ಎಲ್ಲ ಸ್ವಲ್ಪ ಫೋಟೋ ತೆಗಸ್ಕೊಂಡ್ಮೇಲೆ ಆಮೇಲೆ ನಾವ್ ಕೆಳಗ್ ಬಂದ್ವಿ. ಇಲ್ಲಿ ನೋಡ್ತಿರ್ಬೋದು ಅವ್ವ ಅಪ್ಪ ಏನೈತಲ್ಲ ಅವ್ರ ಆಶೀರ್ವಾದ ಮಾಡ್ಲಿ ಅಂತೇಳಿ ಅಕ್ಕ ಅಲ್ಲೇ ಕುಂದರ್ಸಿದ್ಲು. ಇದಿಷ್ಟೇ ಮದ್ವಿ ವಿಡಿಯೋ. ನೋಡಿ ನಿಮ್ಗೂ ಇಷ್ಟ ಆಯ್ತು ಅನ್ಕೋತೀನಿ. ನಿಮಗೇನಾದ್ರ ಮದ್ವಿ ವಿಡಿಯೋ ಇಷ್ಟ ಆಗಿತ್ತಂದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ.